ಜೀವನದಲ್ಲಿ ಸತ್ಯವೂ ಮುಖ್ಯ, ಹಣವೂ ಮುಖ್ಯ, ಹೆಸರೂ ಮುಖ್ಯ, ಧೈರ್ಯವೂ ಮುಖ್ಯ. ಆದರೆ ಇದು ಮೂರು ಎಲ್ಲವೂ ಇರಬೇಕಾದ್ರೆ ಸತ್ಯವೇ ಎಲ್ಲದಕ್ಕಿಂತ ಮುಖ್ಯ. ಯಾಕಂದರೆ ನೀವು ಸತ್ಯ ಇಲ್ಲದಿದ್ದರೆ ಹಣ ಬಂದರೂ ಉಪಯೋಗ ಇಲ್ಲ, ಅಂದರೆ ಲಕ್ಷ್ಮಿ ಬಂದರೂ ಉಪಯೋಗ ಇಲ್ಲ. ಸತ್ಯ ಇಲ್ಲದೆಡೆಗೆ ಖ್ಯಾತಿ ಬಂದರೂ ಉಪಯೋಗ ಇಲ್ಲ, ಧೈರ್ಯ ಇದ್ದರೂ ಉಪಯೋಗ ಇಲ್ಲ. ಸತ್ಯಕ್ಕೆ ಮಾತ್ರ ಇದೆಲ್ಲವೂ ಉಪಯೋಗಕ್ಕೆ ಬರುವುದು. ಸತ್ಯ ಇದ್ದವರಿಗೆ ಲಕ್ಷ್ಮಿ ಬಂದು ಸೇರುತ್ತಾಳೆ, ಸತ್ಯ ಇದ್ದೆಡೆಗೆ ಧೈರ್ಯ ಬರುತ್ತದೆ, ಸತ್ಯ ಇದ್ದೆಡೆಗೆ ಖ್ಯಾತಿ ಬರುತ್ತದೆ, ಕೀರ್ತಿ ಬರುತ್ತದೆ, ಅಧಿಕಾರವೂ ಬರುತ್ತದೆ. ಅಂದರೆ ಸತ್ಯ ಇಲ್ಲದೆ ನೀವು ಮಾಡುವಂತಹ ಹಣವಾಗಲಿ ಅಥವಾ ಕೆಲಸಗಳಾಗಲಿ ಸಹಾಯವಾಗಲಿ ಯಾವುದೂ ಉಪಯೋಗಕ್ಕೆ ಬರುವುದಿಲ್ಲ. ನಿಮಗೆ ಸರಿಯಾದ ಜೀವನ ನಡೆಸಬೇಕು ಎಂಬಂತಹ ಆಸೆ ಇದ್ದವರು ಏನು ಮಾಡ್ತಾರೆ? ಅವರು ಮೊದಲು ಸತ್ಯವನ್ನು ಮಾತ್ರ ಅಪ್ಪಿಕೊಳ್ಳುತ್ತಾರೆ. ಸತ್ಯ ಅಪ್ಪಿಕೊಂಡ ಮೇಲೆ ಅವರಿಗೆ ಬರುವಂತಹ ಹಣ ಅಂದರೆ ಲಕ್ಷ್ಮಿ ಅವನಿಗೆ ಸಹಾಯ ಮಾಡುತ್ತದೆ. ಲಕ್ಷ್ಮಿ ಬಂದ ಮೇಲೆ ಅಧಿಕಾರ ಬರುತ್ತದೆ. ಅಧಿಕಾರವನ್ನು ಬಂದ ಮೇಲೆ ಅವನಿಗೆ ಧೈರ್ಯ ಬರುತ್ತದೆ. ಧೈರ್ಯ ಬಂದ ಮೇಲೆ ಅವನಿಗೆ ಕೀರ್ತಿ, ಹೆಸರು, ಐಶ್ವರ್ಯ ಎಲ್ಲವೂ ಬರುತ್ತದೆ. ಅಂದರೆ ನಮಗೆ ಮುಖ್ಯವಾಗಿ ಬೇಕಾಗಿದ್ದು ಧೈರ್ಯ, ನಾವು ಹೇಳಿದ ಮಾತಿಗೆ ತಕ್ಕಂತೆ ನಡೆದುಕೊಳ್ಳುವುದು. ನಾವು ಮಾತು ತಪ್ಪಿ ನಡೆದಾಗ ಇದೆಲ್ಲವೂ ನಮ್ಮಿಂದ ದೂರವಾಗುತ್ತದೆ. ಕೆಲ ಸಮಯ ನಮ್ಮ ಜೊತೆಯಲ್ಲಿ ಇರಬಹುದೇ ಹೊರತು ಅದು ಶಾಶ್ವತವಾಗಿ ನಮ್ಮ ಜೊತೆಯಲ್ಲಿ ಇರುವುದಿಲ್ಲ. ಎಲ್ಲವೂ ಹೊರಟೋಗುತ್ತದೆ. ಬಡತನವೇ ನಮ್ಮನ್ನು ಆವರಿಸುತ್ತದೆ ಎಂಬುದನ್ನು ನಾವು ತಿಳಿದುಕೊಂಡು ಜೀವನ ಮಾಡಬೇಕು. ಹಾಗೆ ಜೀವನ ಮಾಡಿದಾಗ ಮಾತ್ರ ನಮಗೆ ನಿಜವಾದ ಸಂತೋಷವನ್ನು ಅನುಭವಿಸಲು ಸಾಧ್ಯ. ಇಲ್ಲದಿದ್ದರೆ ನಾವು ನಿರಾಶೆ ಪಡುವಂತಹ ಅವಕಾಶಗಳೇ ಹೆಚ್ಚಾಗಿ ಕಂಡುಬರುತ್ತದೆ ಎಂಬುದನ್ನು ಸದಾ ನೆನಪಿನಲ್ಲಿಟ್ಟುಕೊಂಡವರು ಸುಖವಾಗಿ ಜೀವನ ಮಾಡುತ್ತಾರೆ ಎಂಬುದು ಇದರ ತಾತ್ಪರ್ಯ.